ಬಣ್ಣ ಬಣ್ಣದ ಲೈಟಿಂಗ್ಸ್ಗಳಿಂದ ಜಗಮಗಿಸೋ ಕಲ್ಯಾಣ ಮಂಟಪ ತಯಾರಾಗಿ ನಿಂತಿದೆ. ಅದರಲ್ಲಿ ಬಣ್ಣ ಬಣ್ಣದ ಹೂಗಳನ್ನು ಅಲಂಕಾರಕ್ಕೆಂದು ಗುಲಾಬಿಗಳಿಂದ ಸಿಂಗರಿಸಿದ್ದಾರೆ. ಆ ಹೂಗಳ ಅಂದ ಚಂದ ನನಗಿಲ್ಲವೆಂದು ಹೇಳಲೆ ಅಥವಾ ಈ ಮದುವೆಯೇ ಇಷ್ಟವಿಲ್ಲವೆಂದು ಹೇಳಲೆ? ಹಾಗೆ ಹೇಳಲು ಭವಿಷ್ಯ ಅಸಾಧ್ಯ. ಮದುವೆಗೆ ನನ್ನ ಸಮ್ಮತಿ ಇಲ್ಲದೆ ನನ್ನ ಅಪ್ಪ ಅಮ್ಮ ಮುಂದುವರಿಯಲಿಲ್ಲವಲ್ಲ. ನನ್ನ ಮದುವೆಗೆ ನನ್ನ ಸಮ್ಮತಿಯೂ ಇದೆ. ಈ ತಂಪು ಗಾಳಿಯಲ್ಲಿ ಡೆಕೋರೇಷನ್ಗೆ ಬಳಸಿರುವ ಮಲ್ಲಿಗೆಯ ಘಮ ಅದೆಷ್ಟು ಮಧುರವಾಗಿದೆ. ಆ ಮಲ್ಲಿಗೆಯ ಘಮ ನನ್ನ ಅಜ್ಜಿಯ ನೆನಪಿಸಿದೆ. ಹೌದು, ನನ್ನ ಪ್ರೀತಿಯ ಅಜ್ಜಿ. ಅವರು ಮಾಡಿಕೊಡುತ್ತಿದ್ದ ಆ ಚಹಾ ಮತ್ತು ಅವರದೇ ಪ್ರಾಮಿಸ್ ಜೊತೆಗೆ ಅವನನ್ನು ನೆನಪಿಸುತ್ತಿದ್ದೆಯಲ್ಲ. ಅವನೇ ಮಿಥುನ್ ಚಕ್ರವರ್ತಿ, ನನ್ನ ಮದುವೆಯಾಗಲು ತುದಿಗಾಲಿನಲ್ಲಿ ನಿಂತಿರುವ ನನ್ನ ಹುಡುಗ. ನನ್ನ ಹುಡುಗನೇ ಮುಂದೆ ಆಗುವನು. ಆದರೆ ನನ್ನನ್ನೇ ಮದುವೆಯಾಗಬೇಕೆಂದು ಯೋಚಿಸಿದೇಕೆ? ಬಹುಶಃ ನನಗೂ ಗೊತ್ತಿಲ್ಲ. ಶ್ರಾವ್ಯ ಯಾರೋ ಕರೆದಂತಾಗಿ ಹಿಂದೆ ತಿರುಗಿದೆ. ನನ್ನಮ್ಮ ವಿದ್ಯಾ ನನ್ನ ಹತ್ತಿರ ಬಂದವರು, ನಿನಗೆ ಎಷ್ಟು ಸಲ ಹೇಳೋದು ಈ ಮಿಡ್ಡಿ ತೆಗೆದು ಚೂಡಿದಾರ ಹಾಕು ಅಂತ. ಮತ್ತದೇ ವಾರ್ನಿಂಗ್ ನನ್ನ ಅಮ್ಮನಿಂದ. ಬೆಂಗಳೂರಿನಿಂದ ರಾಜಸ್ಥಾನಕ್ಕೆ ಬಂದಿರೋದು ಆಗಲೇ ನನ್ನಮ್ಮನ ಭಜನೆಗಳು ಸ್ಟಾರ್ಟ್ ಆಯ್ತಲ್ಲ. ಕಂಫರ್ಟ್ ಅನ್ನಿಸೋ ಬಟ್ಟೆಗಳನ್ನು ಧರಿಸಿದರೆ ತಪ್ಪ? ಇವೆಲ್ಲ ನಿಮ್ಮ ಹತ್ರ ಮಾತ್ರ ಹಂಚಿಕೊಳ್ಳುವೆ, ನನ್ನ ಅಮ್ಮನ ಹತ್ರ ಹೇಳಲಿಲ್ಲ. ಅವರ ಮನಸ್ಸಿಗೆ ನನ್ನಿಂದ ಕಿಂಚಿತ್ತು ನೋವಾದರೂ ಸಹಿಸಲಾಗುವುದಿಲ್ಲ ನನ್ನಿಂದ. ಅದಕ್ಕಾಗಿ ದೊಡ್ಡ ತ್ಯಾಗಮಹಿ ಥರ ಮದುವೆಗೆ ಒಪ್ಪಿಗೆ ಕೊಟ್ಟಿರುವೇನಲ್ಲ. ನಿನಗೆ ಹೇಳ್ತಾ ಇರೋದು ಶ್ರಾವ್ಯ, ಹೋಗಿ ಯಾವುದಾದರೂ ಚೂಡಿದಾರನ ಹಾಕುವ, ಹುಡುಗನ ಕಡೆಯವರು ಬರುವ ಟೈಮ್ ಆಗಿದೆ ಎಂದೇಳಿ ಅಲ್ಲೇ ದೂರದಲ್ಲಿದ್ದ ಶೀಲಾ ನನ್ನ ಅಕ್ಕನ ಕರೆದು, ಶೀಲಾ ಇವಳಿಗೆ ರೆಡಿ ಮಾಡಿಸಿ ಕರೆದುಕೊಂಡು ಬಾರಮ್ಮ ಅಂತ ಹೇಳಿ ಜಾಗ ಖಾಲಿ ಮಾಡಿದರು. ನನ್ನ ಅಕ್ಕ ಶೀಲಾ ನನ್ನ ಅಮ್ಮನ ಥರ ನೋಡೋಕೆ ಇಬ್ಬರು ಒಂದೇ ಥರ ಗೋಧಿ ಬಣ್ಣ ತೆಳ್ಳಗೆ ಇದ್ದಾರೆ. ಆದರೆ ನಾನು ನಮ್ಮಪ್ಪನ ಥರ ಬಿಳಿ ಬಣ್ಣ ಕಡ್ಡಿ ಥರ ಇಲ್ಲದಿದ್ದರೂ ಮೀಡಿಯಂ ಆಗಿದ್ದೇನೆ. ಏನೇ ನೋಡ್ತಾ ಇದ್ದೀಯಾ, ಬಾ ಬೇಗ, ನಿನ್ನವನು ಬರೋ ಟೈಮ್ ಆಯಿತು ಎಂದೇಳಿ ನನ್ನ ಮುಖವನ್ನೇ ಗಮನಿಸಿದಳು ಶೀಲಾ. ನಾನೇನಾದರೂ ನಾಚಿಕೊಳ್ಳುವೆನಾ ಎಂದು. ಅಲ್ಲ, ಇದೇನು ಆರನೇ ಶತಮಾನವೇನು ನಾಚಿಕೆ ಪಡ್ಕೊಂಡು ಮದುವೆ ಮನೆಯಲ್ಲಿ ಹುಡುಗನ ಮೊದಲ ಬಾರಿಗೆ ನೋಡೋಕೆ ಹೇಳಬೇಕೆಂದರೆ ಮಿಥುನ್ ಜೊತೆ ನಾನು face to face video call ಜೊತೆಗೆ ಪ್ರತಿನಿತ್ಯ ಏನಿಲ್ಲವೆಂದರೂ ಒಂದು ಗಂಟೆಯ ಕಾಲದಲ್ಲಿ ಏನು ಮಾತನಾಡಿದ್ದೀವಿ. ನಮ್ಮ ಫ್ಯೂಚರ್ ಲೈಫ್ಗೆ ಸಂಬಂಧಪಟ್ಟಿದ್ದಂತೂ ಅಲ್ಲವೇ ಅಲ್ಲ. ಬರೀ ಊಟ ಆಯಿತಾ, ತಿಂಡಿ ಆಯಿತಾ, ಏನು ಮಾಡ್ತಾ ಇದ್ದೀರಾ, ಆಚೆ ಮಳೆ ಬೀಳ್ತಾ ಇದೆಯಾ, ಯಾವ ಮೂವಿಗೆ ಹೋಗಿದ್ರಿ, ಇದೇ ರೀತಿಯ ಮಾತುಗಳು. ಏನೋಪ್ಪ ಸದ್ದಿಗ್ಧ ಪರಿಸ್ಥಿತಿ ನನ್ನದು, ನನಗೆ ತಿಳಿಯುತ್ತಿಲ್ಲ. ನನ್ನ ಮನದಲ್ಲಿ ನೂರೆಂಟು ಕಳವಳದ ಪ್ರಶ್ನೆಗಳಿದ್ದರೂ ನಾನೇಕೆ ಮುಖದ ಮೇಲೆ ನಗುವಿನ ಬಣ್ಣವಾಕಿ ನಾಟಿಸುತ್ತಾ ಇರುವೆನೆಂದು ನನ್ನ ಮನಸ್ಸಿಗೆ ನನ್ನಿಂದ ಏನು ಬೇಕಾಗಿದೆ ಭವಿಷ್ಯ ಅದು ನನಗೆ ಗೊತ್ತಾಗುತ್ತಿಲ್ಲ. ಅಬ್ಬಾ, ಗೊಂಬೆ ಥರ ಇದ್ದೀಯಾ ಕಣೆ. ಶೀಲಾ ನನಗೆ ನೇರಳೆ ಬಣ್ಣದ ಚೂಡಿದಾರ್ನ ಸೆಲೆಕ್ಟ್ ಮಾಡಿ ಅದಕ್ಕೆ ಒಪ್ಪುವ ಹಾಗೆ ಕೂದಲನ್ನು ಕ್ಲಿಪ್ನಿಂದ ಬಂಧಿಸಿ ಸ್ವಲ್ಪ ಮೇಕಪ್ ಮಾಡಿ ಕಿವಿಗೆ ದಪ್ಪವಾದ ಜುಮುಕಿ ಹಾಕಿ ಮೇಕಪ್ ಮುಗಿಸಿದಳು. ಅವಳಿಗೆ thanks ಅಂತ ಹೇಳಿದೆ. ಅವಳನ್ನು ನೋಯಿಸುವ ಮನಸ್ಸು ನನ್ನದಲ್ಲ. ಆದರೂ ನನಗೆ ಈ ಮೇಕಪ್ ಅಂದರೆ ಆಗದು. ಕಾಜಲ್ ಲಿಪ್ಸ್ಟಿಕ್ ಇಷ್ಟೇ ನನಗೆ ಇಷ್ಟವಾದ್ದು. ಆದರೆ ಬೇರೆಯವರ ಖುಷಿಗೆ ನಾನು ಬಲಿಯಾಗುತ್ತಾ ಇದ್ದೇನೆ. ಛೆ, ಯಾಕೆ ಈ ಥರ ಯೋಚನೆ ಮಾಡುತ್ತಾ ಇರುವೆ, ಎಂಥದ್ದು ಇಲ್ಲವೆಂದು ರೆಸಾರ್ಟ್ ಹೊರಬಂದೆವು.
ಆದಾಗಲೇ ನನ್ನ ಹುಡುಗ ಅಂದರೆ ಮದುವೆಯಾಗಬೇಕಿರುವನು ಮಿಥು ಹೇಳಿದನಲ್ಲ, ಅವನು white colour T shirt, black colour pant ಹಾಕಿ ಬಂದಿಳಿದು ನನ್ನನ್ನು ನೋಡಿದೊಡನೆ ಮುಗುಳ್ನಕ್ಕ. ನಾನು ಪ್ರತಿಕ್ರಿಯೆಯಾಗಿ ಕೈಬೀಸಿ ಮುಗುಳ್ನಕ್ಕೆ. ಈ ನನ್ನಮ್ಮ ವಿದ್ಯಾ ಅವರಿಗೆ ಅವನು ಮಾತ್ರ ಹೆಂಗೆ ರೆಡಿಯಾಗಿ ಬಂದರೂ ತಪ್ಪೇನಿಲ್ಲ, ಆದರೆ ನಾನು ಮಾತ್ರ ಮಾಡರ್ನ್ ಬಟ್ಟೆ ಹಾಕಿದರೆ ಕೋಪ. ಮಿಥುನ್ ತಂದೆ ವೇಣುಗೋಪಾಲ್, ತಾಯಿ ವಿಮಲಾ ಅವರನ್ನು ಮಾತನಾಡಿಸುತ್ತಾ ಇದ್ದೆ. ಅವರು ಅಷ್ಟೇ ನನ್ನ ತಲೆ ನೇವರಿಸಿ ಮಾತನಾಡಿದರು. ನನ್ನಮ್ಮ ದೂರದಿಂದಲೇ ಅವರ ಕಾಲಿಗೆಲ್ಲ ಬೀಳುವಂತೆ ಕಣ್ಣಲ್ಲೇ ಹೇಳಿದರು. ಅಮ್ಮನ ಮಾತನ್ನು ನಿರಾಕರಿಸುವುದುಂಟೆ? ಸುಮಾರು ಹದಿನೈದು ಇಪ್ಪತ್ತು ಜನರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದ ರೀತಿಗೆ ನನ್ನ ಸೊಂಟವೇ ಬಿದ್ದೋದ ಅನುಭವ. ಆದರೂ ನನ್ನ ಮುಖದಲ್ಲಿ ನಗುವಂತೂ ಮರೆಯಾಗಲೇ ಇಲ್ಲ. ಎಲ್ಲರೂ ಸೇರಿ ರಾತ್ರಿಯ ಊಟ ಮುಗಿಸಿದಂತಾಗಿತ್ತು. ಮಿಥು ನನ್ನ ಪಕ್ಕವೇ ಕುಳಿತಿದ್ದ. ಗಾರ್ಡನ್ಗೆ ಹೋಗೋಣವೆಂದು ನನಗೆ ಕೇಳುವಂತೆ ಹೇಳಿದ್ದರು. ನಾನು ಸಮ್ಮತಿಸಿದೆ. ರೆಸಾರ್ಟ್ನ ಮ್ಯಾನೇಜರ್ ಬಂದು ನಾಳೆ ನಾಡಿದ್ದು ನಡೆಯಬೇಕಿದ್ದ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ಕೊಟ್ಟರು. ಮೊದಲನೆಯದಾಗಿ ಬ್ಯಾಚುಲರ್ ಪಾರ್ಟಿ, ತದನಂತರ ಮೆಹಂದಿ, ಸಂಗೀತ್, ಅರಿಶಿಣ, ಕೊನೆಯದಾಗಿ ಮದುವೆ ಮತ್ತು ರಿಸೆಪ್ಷನ್. ಅಬ್ಬಾ, ಇವೆಲ್ಲ ಕಾರ್ಯಕ್ರಮ ಮುಗಿದ ಮೇಲೆ ನಾನು ಶ್ರಾವ್ಯ ಮಿಥುನ್ ಚಕ್ರವರ್ತಿ ಆಗಿರುತ್ತೇನಾ? ಮನದಲ್ಲಿ ಹಾದು ಬಂದ ಪ್ರಶ್ನೆ. ಲೋಕದ ನಿಯಮವನ್ನು ಬದಲಾಯಿಸಲಾಗುತ್ತಾ? No chance. ಇಲ್ಲವಲ್ಲ. ಗಾರ್ಡನ್ ಕಡೆಗೆ ನಾನು ಮಿಥು ಜೊತೆ ಜೊತೆಯಲ್ಲೇ ನಡೆದೆವು. ಈಗೀಗ ಅವನ ಜೊತೆ ಮೊದಲಿನಂತೆ ಮಾತನಾಡಲು ಕಷ್ಟಪಡುವಂತಿದೆ. ಯಾಕಿಂಗೆ? ಬಹುಶಃ ಅವನು ನನ್ನ ಗಂಡನಾಗುವನು, ಎಲ್ಲಿ ನನ್ನ ತಿರಸ್ಕರಿಸಿ ಬಿಡುತ್ತಾನೆಂಬ ಭಯವ ತಿಳಿಯದು. ಶ್ರಾವ್ಯ ಕರೆದಿದ್ದ ಮಿಥು. ನೂರೆಂಟು ಫೋನ್ ಕಾಲ್ಸ್ಗಳು ಕೇಳಿದ್ದ ಧ್ವನಿಗಿಂತ ಅವನ ಒರಿಜಿನಲ್ ಧ್ವನಿ ತುಂಬಾ ಇಷ್ಟವಾಯಿತು. ಹೇಳಿ ಡಾಕ್ಟ್ರೆ, ಮಿಥುನ್ ಎಂದು ಕರೆಯಲು ಯಾಕೋ ಮನಸ್ಸು ಒಪ್ಪಲಿಲ್ಲ, ಅದಕ್ಕೆ ಹಾಗೆ ಕರೆದೆ ಅಷ್ಟೆ. ನನಗೆ ಗೊತ್ತಿರುವ ಬದಲಾವಣೆ ನನ್ನಲ್ಲಿ ಉತ್ತರ ಮಾತ್ರವಿಲ್ಲ. ಡಾಕ್ಟ್ರೇನಾ? ನಾನು ನಿಮ್ಮನ್ನು ಏನಂತ ಕರೆಯಲಿ? ಮ್ಯಾನೇಜರ್ ನಸುನಕ್ಕವರು ನನಗೆ ಉರಿದು ಹೋಗಿತ್ತು. ನಂಬರ್ ಒನ್ ಕಂಪನಿಯ ಸೆಕ್ರೆಟರಿ ಮ್ಯಾನೇಜರ್ ನಾನು. ನನ್ನನ್ನು ಹೀಗೆ ಹೀಯಾಳಿಸಿಬಿಟ್ಟನೆಂದು. ನನ್ನ ಕಣ್ಣುಗಳು ಅಲ್ಲೇನಾದರೂ ಕಲ್ಲು ಮಣ್ಣು ಅಥವಾ ಮರದ ಕೊಂಬೆಗಳನ್ನು ಹುಡುಕುವುದರಲ್ಲಿ ನಿರತ. ಸಿಕ್ಕಿದ್ರೆ ಅವನನ್ನು ಪಕ್ಕ ಕೈಲಾಸಕ್ಕೆ ಕಳುಹಿಸುತ್ತಾ ಇದ್ದೆ. ಏ ಶ್ರಾವ್ಯ, ಅವನು ನಿನ್ನ ಮದುವೆಯಾಗೋನು ಕಣೆ, ಹುಷಾರು ಮಾರೈತಿ. ನನ್ನ ಮನ ನೆನಪಿದಾಗಲೇ ನನಗೆ ನೆನಪಾಗಿದ್ದು. ಶ್ರಾವ್ಯ ಕರೆದನು ಮತ್ತೊಮ್ಮೆ ಭೂಪ. ಹೇಳಿ, ರೆಸಾರ್ಟ್ ತುಂಬಾ ಇಷ್ಟವಾಯಿತು ಎಂದನು. Thanks ಎಂದೆ. ಅಲ್ಲ, ಎರಡು ದಿನಕ್ಕೆ ಒಂದು ಕೋಟಿಯ ವೆಚ್ಚವಿಟ್ಟು ಆಯ್ಕೆ ಮಾಡಿರುವ ಜಾಗವಿದು, ಇಷ್ಟವಾಗದೇ ಇರುತ್ತದೆಯೇ? ನನ್ನ ಸೇವಿಂಗ್ಸ್ ಅಮೌಂಟ್ ಇದು. ಕೊಡಬೇಕಾದರೆ ಪ್ರಾಣನೇ ಹೋದಂತಾಗಿತ್ತು. ಈ ಮಿಥುನ್ಗೆ ಮುಚ್ಕೊಂಡು ದೇವಸ್ಥಾನದಲ್ಲಿ ತಾಳಿ ಕಟ್ಟಿದರೆ ಬೇಡವೆಂದು ಯಾರಾದರೂ ಹೇಳುತ್ತಿದ್ದರಾ? ಎಲ್ಲ ಹೈಫೈಯೇ ಬೇಕು. ಶ್ರಾವ್ಯ ಮತ್ತೆ ಕರೆದವ. ನನ್ನ ಕೈನಲ್ಲಿ ಅವನ ಕೈ ಇರಿಸಿ ನಾಚಿಕೆ ಏನೂ ಆಗ್ತಿಲ್ಲ, ಆದರೆ ಕೋಪವೆಲ್ಲ ಹಿಮದಂತೆ ಕರಗಿತು. ಜಿಟಿ ಜಿಟಿ ಮಳೆಯಲ್ಲಿ ಏನೋ ಮಧುರವಾದ ಅನುಭವ ಈ ಹೃದಯಕ್ಕೆ. ಯಾಕೆಂದು ಮಿಥು ಇರುವನೆಂದು, ಅಥವಾ ನಾನು ದುಡಿದ ದುಡ್ಡಿನಲ್ಲಿ ನಾನು ಮದುವೆಯಾಗುತ್ತಾ ಇರುವೆನೆಂದೇ? ಬಹುಶಃ ಅರ್ಥವಾಗದ ಮನ ನನ್ನದು.
ವೈಬ್ರೇಟ್ ಆದ ನನ್ನ ಮೊಬೈಲ್ ನೋಡುವ ಕುತೂಹಲ ಇಲ್ಲದಿದ್ದರೂ ಇಣುಕಿ ನೋಡಿದೆ. ಚಿನ್ನು. ಅನ್ನೋನ್ ನಂಬರ್ನಿಂದ ಬಂದ ಮೆಸೇಜ್. ಯಾವ ಚಿನ್ನೂ ಇಲ್ಲ ಇಲ್ಲಿ, ರಾಂಗ್ ನಂಬರ್. ರಿಪ್ಲೈ ಮಾಡಿದ್ದೆ. ಗೊತ್ತಿಲ್ಲದ ನಂಬರ್ನಿಂದ ಮೆಸೇಜ್ ಬಂದರೆ ಸಾಕು, ಈ ನನ್ನ ಮನಕ್ಕೆ ಸುಮ್ಮನೆ ಇರಬೇಕೆಂದು ಗೊತ್ತಾಗದೆ ಇಲ್ಲವೆನಿಸುತ್ತೆ. ರಿಪ್ಲೈ ಕೂಡ ಮಾಡಿಬಿಟ್ಟಿದ್ದೆ. ಗೊತ್ತಿಲ್ಲದವರ ಮೇಲೆ ಇಷ್ಟೊಂದು ಕಾಳಜಿನ ನನಗೆ? ನನ್ನ ಮನ ಮುಗುಳ್ನಕ್ಕಿತು. ಬಹುಶಃ ಮಿತು ಇರೋದನ್ನೇ ಮರೆಸಿತ್ತು ಆ ಮೆಸೇಜ್. ನನ್ನ ಮರೆತು ಬಿದ್ದ ಚಿನ್ನು, ನಾನು ಆಕಾಶ್. ಯಾರನ್ನು ನಾನು ತಿರಸ್ಕರಿಸಿದ್ದೇನೋ ಅವನೇ. ಜೋರಾಗಿ ಕಿರುಚಿಬಿಟ್ಟೆ. ಮಿಥುನ್ ನನ್ನೆಡೆಗೆ ಅರ್ಥವಾಗದ ನೋಟ. Mithu, if you don't mind, ಕುಡಿಯಲು ನೀರು ಸ್ವಲ್ಪ ತರ್ತೀರಾ ಎಂದಿದ್ದೆ. ಆಕಾಶ್ನ ಸಡನ್ ಮೆಸೇಜ್ನಿಂದ ಶಾಕ್ ಆಗಿತ್ತಲ್ಲ, ಹೊರಬರುವುದಕ್ಕೆ ಕೊಂಚ ಸಮಯ ಬೇಕಿತ್ತು ನನಗೆ. ಎಸ್ ಎಂದ ಮಿಥುನ್ ನನ್ನಿಂದ ದೂರ ಸರಿದಿದ್ದೆ ನಿಟ್ಟುಸಿರು ಬಿಟ್ಟು. ಆಕಾಶ್, ನಿನ್ನಂಥವನ ಜೊತೆ ಮಾತನಾಡೋಕೆ ನನಗೆ ಸಮಯವಿಲ್ಲ, ಹೆಚ್ಚಾಗಿ ಇಷ್ಟವಿಲ್ಲ. ನನ್ನ ಪರ್ಸನಲ್ ಮ್ಯಾಟರ್ಗೆ ತಲೆ ಹಾಕೋಕೆ ನೀನ್ಯಾರು ಇಡಿಯಟ್ ಎಂದು ಅಷ್ಟನ್ನು ಬರೆದು ಸೆಂಡ್ ಬಟನ್ ಒತ್ತಿದೆ. Chinnu, I am really sorry, ನನ್ನಿಂದ ತಪ್ಪಾಯಿತು. ಬಟ್ ನನ್ನನ್ನು ಬಿಟ್ಟು ಬೇರೆಯವರನ್ನು ಮದುವೆಯಾಗೋಕೆ ಹೊರಟಿದ್ದೀಯಲ್ಲ, ಇದು ಸರಿನಾ ಎಂದು ಮೆಸೇಜ್ ಮಾಡಿದ್ದ. ಇರಿಟೇಟಿಂಗ್ ಫೆಲೋ. ಅಲ್ಲ, ನಾನು ಯಾವಾಗ ಪ್ರೀತಿ ಮಾಡುತ್ತಾ ಇರುವೆನೆಂದು ಹೇಳಿದ್ದೆ my foot. ಯಾರೋ ಚಿನ್ನು, ಹುಚ್ಚು ಹುಚ್ಚಾಗಿ ಮಾತನಾಡಬೇಡ ಇಡಿಯಟ್. ಕುಡಿದಿದ್ದೀಯಾ? ನಾನು ಯಾವಾಗ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದೆ ನಿನಗೆ ಎಂದು ಮೆಸೇಜ್ ಮಾಡಿದೆ. ಫ್ರೆಂಡ್ ಅಂತ ಜಾಸ್ತಿ ಸಲುಗೆ ಕೊಟ್ಟು ತಪ್ಪು ಮಾಡಿಬಿಟ್ಟೆ ಅನಿಸಿತು. ನೀನು ನನ್ನ ಪ್ರೀತಿಸುತ್ತಾ ಇದ್ದೀಯಾ ಎಂದು ಯಾವತ್ತೂ ಹೇಳಲಿಲ್ಲ. ನೀನೊಂಥರ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನ ಇದ್ದಂತೆ. ಆದರೆ ನಿನ್ನ ಮಿಸ್ ವರ್ಲ್ಡ್ನಂಥ ಬ್ಯೂಟಿಗೆ ಯಾರು ತಾನೇ ಮೋಡಿಯಾಗಲ್ಲ ಚಿನ್ನುಮರಿ. ಪ್ಲೀಸ್ ನನ್ನ ಮದುವೆಯಾಗು, ರಾಣಿ ಥರ ನೋಡ್ಕೊಳ್ತೀನಿ ರಿಟರ್ನ್ ಮಾಡಿದ ಆಕಾಶ್. ಉರಿದು ಹೋಗಿತ್ತು ನನಗೆ. ಇನ್ಯಾ ಇವನ್ಯಾರು ನನ್ನ ರಾಣಿಯಂತೆ ನೋಡಿಕೊಳ್ಳೋಕೆ? ದುಡ್ಡಿದ್ರೆ ನನ್ನನ್ನು ನಾನೇ ಮಹಾರಾಣಿಯಂತೆ ನೋಡಿಕೊಳ್ಳುತ್ತೇನೆ. ನಾನೊಬ್ಬ ಗಂಡಸು ಎಂಬ ದರ್ಪವನ್ನು ನನ್ನ ಮುಂದೆನೇ ತೋರಿಸಿಕೊಳ್ತಾನಲ್ಲ ಈಡಿಯಟ್. ನಾನು ದುಡಿಯುವ ವಯಸ್ಸಿಗೆ ಬಂದಾಗಿನಿಂದ ನನ್ನ ಅಪ್ಪನ ಬಳಿಯೇ ಒಂದು ರೂಪಾಯಿ ಕೇಳಿದವಳಲ್ಲ ಅಂತ ಅದರಲ್ಲಿ ಇವನ ಬಳಿ ಪೈಸೆ ಪೈಸೆಗೂ ಕೈ ಚಾಚುತ್ತೇನೆ ಎಂದು ಹೇಗೆ ತೀರ್ಮಾನಿಸಿ ಬಿಟ್ಟನವ? ಕ್ಷಣಾರ್ಧದಲ್ಲಿ ಅವನ ನಂಬರ್ನ ಬ್ಲಾಕ್ ಮಾಡಿಬಿಟ್ಟೆ. ಸುಮ್ಮನೆ ಅವಶ್ಯಕತೆ. ಬಹುಶಃ ನನ್ನ ಈ ರೀತಿಯ ಗಟ್ಟಿ ನಿರ್ಧಾರಗಳೇ ನನ್ನ ಉನ್ನತ ಮಟ್ಟಕ್ಕೆ ತಲುಪಲು ಸಹಾಯ ಮಾಡಿರಬೇಕು. ನೂರೆಂಟು ಗೊಂದಲಗಳು ವ್ಯಕ್ತಿಯಿಂದದ್ದು ಎದುರಾಗುತ್ತದೆ ಎಂದು ತಿಳಿದ ಮೇಲೆ ಮತ್ತದೇ ವ್ಯಕ್ತಿಯ ಜೊತೆ ಮಾತುಕತೆ ನಡೆಸಿದರೆ ಏನು ಪ್ರಯೋಜನ ಬಂತು? ಮಾತಿಗೆ ಮಾತು ಬೆಳೆದು ಜಗಳವಾಗಬಹುದು, ಇಲ್ಲ ವಿಪರೀತ ತಲೆ ಬಿಸಿಯಾಗುವುದಷ್ಟೆ. ಜಸ್ಟ್ ಕೂಲ್ ಶ್ರಾವ್ಯ ಎಂದು ನನ್ನ ಒಳಮನಸ್ಸು ಸಾಂತ್ವನ ನೀಡಿತು. ನಿಟ್ಟುಸಿರು ಬಿಟ್ಟೆ. ನಾನು ಕೇಳಿದ್ದು ನೀರು, ಆದರೆ ಮಿಥುನ್ ತಂದಿದ್ದ ಚಹಾದ ಲೋಟ. Thanks Mithu ಎಂದು ಮೋಡಗಳ ನಡುವೆ ಸಾಹಸಕ್ಕೆ ನಿಂತ ಪೂರ್ಣ ಚಂದಿರನನ್ನು ನೋಡುತ್ತಾ ಚಹಾವನ್ನು ತುಟಿಗಿಳಿಸಿದೆ. ತುಂತುರು ಮಳೆಗೂ ಆಗಾಗ ಪ್ರತ್ಯಕ್ಷನಾಗುವ ಚಂದಿರನ ಬೆಳಕಲ್ಲಿ ಚಹಾ ಕುಡಿಯುವ ಮಜಾನೇ ಬೇರೆ. ಚಹಾ ಕುಡಿಯುತ್ತಿದ್ದ ನನಗೆ ಚಿಕ್ಕ ವಯಸ್ಸಿನಲ್ಲಿ ಚಹಾ ಮಾಡಿ ಕೊಡುತ್ತಿದ್ದ ನನ್ನ ಅಜ್ಜಿ ನೆನಪಾಗದೆ ಇರುತ್ತಾರೆ, ನೆನಪಾದರು. ಸುಮಾರು ಏಳನೇ ವಯಸ್ಸಿಗೆ ಡ್ಯಾನ್ಸ್ ಕಲಿತವಳು ನಾನು ಭಾಗವಹಿಸಿದ ಎಲ್ಲ ಸ್ಪರ್ಧೆಗಳಲ್ಲಿಯೂ ಹೆಚ್ಚು ಕಡಿಮೆ ಪ್ರಥಮ ಸ್ಥಾನ ಗಳಿಸುತ್ತಿದ್ದೆ. ನನ್ನ ಡ್ಯಾನ್ಸ್ ಗುರು ಬೇರಾರೂ ಅಲ್ಲ, ನನ್ನ ಅಜ್ಜಿಯೇ. ಡ್ಯಾನ್ಸ್ನಲ್ಲಿ ಅವರನ್ನು ಯಾರಿಂದಲೂ ಮೀರಿಸಲಾರಗದು.
ಅವರ ಕಣ್ಣಲ್ಲಿ ವ್ಯಕ್ತಗೊಳ್ಳುತ್ತಿದ್ದ ಆ ಭಾವನೆಗಳು ಈಗಲೂ ಕಣ್ಣ ಮುಂದೆ ಅಚ್ಚು ಕಟ್ಟಿದಂತಿದೆ. ಬಹುಶಃ ಅವರಿಂದಲೇ ಅನಿಸುತ್ತೆ ನನಗೆ ಡ್ಯಾನ್ಸ್ ಎಂಬ ಕಲೆ ತರಗತಿಗಳಿಗೆ ಹೋಗದೆ ಅವರನ್ನು ನೋಡುತ್ತಲೇ ಸರಾಗವಾಗಿ ಬಂದು ಬಿಟ್ಟಿದೆ. ಅಜ್ಜಿ ಹೇಳ್ತಾ ಇರುತ್ತಿದ್ದರು, ಕಲೆ ಅನ್ನೋದು ಯಾರಪ್ಪನ ಸ್ವತ್ತು ಅಲ್ಲ ಬಂಗಾರಿ, ಶ್ರದ್ಧೆ ಭಕ್ತಿಯಿಂದ ಆ ಶಾರದೆಯನ್ನು ಒಲಿಸಿಕೊಳ್ಳಬೇಕು, ಜೊತೆಗೆ ತಕ್ಕ ಮಟ್ಟಿಗೆ ಪ್ರಯತ್ನವನ್ನು ಪಡಬೇಕೆಂದು. ಅವರ ಆ ಮಾತುಗಳೇ ನನಗೆ ಸ್ಫೂರ್ತಿ ನೀಡುತ್ತಿತ್ತಾ ತಿಳಿಯದು. ನಮ್ಮದು ಮಧ್ಯಮ ವರ್ಗದ ಕುಟುಂಬ ಅಂತಾನೆ ಹೇಳಬಹುದು. ಅಪ್ಪ ಸತ್ಯಮೂರ್ತಿ ಎಸ್ ಬಿ ಐನಲ್ಲಿ ಮ್ಯಾನೇಜರ್ ಆಗಿದ್ದರು. ನನ್ನಮ್ಮ ವಿದ್ಯಾ ಗೃಹಿಣಿ. ನನ್ನ ಮತ್ತು ನನ್ನ ಅಕ್ಕನ ನಿಭಾಯಿಸುವುದರಲ್ಲೇ ಅವರ ಜೀವನವನ್ನು ಕಳೆದು ಬಿಟ್ಟರೆನಿಸುತ್ತೆ. ಅಪ್ಪನಂತೆ ಬ್ಯಾಂಕ್ ಎಕ್ಸಾಮ್ ಬರೆದು ಅಪ್ಪನ ಎಸ್ ಬಿ ಐ ಬ್ಯಾಂಕ್ನಲ್ಲಿ ಅವರಂತೆ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದಳು. ಅವಳಿಗೆ ಬಹುಶಃ ಇಪ್ಪತ್ನಾಲ್ಕು ವಯಸ್ಸಿರಬೇಕು. ಮ್ಯಾರೇಜ್ ಬ್ರೋಕರ್ಗೆ ಹೇಳಿ ಹುಡುಗನ ಹುಡುಕಿಸಲು ಶುರು ಮಾಡಿಬಿಟ್ಟರು. ಅವಳದು ಅಭ್ಯಂತರವಿರಲಿಲ್ಲ. ಕೊನೆಗೂ ಐವತ್ತು ಜನರ ನೆಗ್ಲೆಕ್ಟ್ ಮಾಡಿದ ಮೇಲೆ ಸಿಕ್ಕಿದ್ದ ನನ್ನ ಭಾವ ಸೂರ್ಯ. ಅವರು ಬ್ಯಾಂಕ್ ಮ್ಯಾನೇಜರ್. ಇವರಿಬ್ಬರ ಒಬ್ಬನೇ ಮಗ ಅದ್ವಿತ್. ಅವಳ ಜೀವನವನ್ನು ನೋಡಿದಾಗಲೆಲ್ಲ ಅನಿಸುತ್ತೆ, ನಾನೇಕೆ ಅವಳಂತೆ ಗಂಡ ಮಕ್ಕಳೆಂದು ಇಪ್ಪತ್ನಾಲ್ಕನೇ ವರ್ಷಕ್ಕೆ ಮದುವೆಯಾಗಲಿಲ್ಲವೆಂದು. ಬಹುಶಃ ಗೊತ್ತಿಲ್ಲ. ಆದರೆ ನಾನು ಮಾಸ್ಟರ್ ಡಿಗ್ರಿ ಮಾಡುವ ತನಕ ಮದುವೆಗೆ ಗ್ರೀನ್ ಸಿಗ್ನಲ್ ನೀಡಲಿಲ್ಲ. ಮಾಸ್ಟರ್ ಮುಗಿಸಿದ ಮೇಲೆ ಮತ್ತೆ ಅಮ್ಮನ ಮದುವೆಯಾಗಬೇಕೆಂಬ ಪ್ರಸಂಗ ಶುರುವಾಗಿತ್ತು. ಟಾಪ್ ಕಂಪನಿಯಲ್ಲಿ ಕೆಲಸನೂ ಸಿಕ್ಕಿತು. ಕೆಲಸ ಸಿಕ್ಕಿದೆ ಅಮ್ಮ, ಪ್ಲೀಸ್ ಇನ್ನೊಂದೆರಡು ವರ್ಷ ಮದುವೆ ಬೇಡಮ್ಮ ಅಂತ ಹೇಳಿ ಅಮ್ಮನ ಒಪ್ಪಿಸಿದ್ದು ಆಗಿತ್ತು. ನನ್ನ ಕೆಲಸದಲ್ಲಿ ಮಾಮೂಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆದ ನಾನು ಸೆಕ್ರೆಟರಿ ಮ್ಯಾನೇಜರ್ ಆಗಲು ಬರೋಬ್ಬರಿ ಐದು ವರ್ಷಗಳೇ ಕಳೆದಿದ್ದವು. ನನಗೀಗ ಇಪ್ಪತ್ತೊಂಬತ್ತು ವರ್ಷ. ಈಗಲೂ ಮದುವೆಯಾಗಲು ಹಿಂಜರಿಯುತ್ತಾ ಇರುವೆ ಎಂದರೆ ಕಾರಣ ನನಗೆ ಬಾಯ್ ಫ್ರೆಂಡ್ ಇದ್ದಾನೆ ಅಂತಲ್ಲ, ಅಥವಾ ನಾನು ಮಾಡಬಾರದು ಮಾಡಿ ತಲೆ ಮರೆಸಿಕೊಳ್ಳುತ್ತಾ ಇದ್ದೇನೆ ಅಂತಾನೂ ಅಲ್ಲ. ಆದರೆ ನನಗೆ ನನ್ನ ಅಜ್ಜಿಯ ಪ್ರಾಮಿಸ್ ಮದುವೆಯಾಗಲು ಬಿಡುತ್ತಿಲ್ಲ ಅಷ್ಟೇ. ಶ್ರಾವ್ಯ ಮಿಥುನ್ ಕರೆದಿದ್ದು ನನ್ನನ್ನು ವಾಸ್ತವಕ್ಕೆ ಕರೆತಂದಿತು. ಹೇಳಿ ಮಿಥು, ಪರಸ್ಪರ ಮಾತನಾಡಬೇಕೆಂದು ಹೊರಗೆ ಬಂದವರು ಮಾತನಾಡುವುದನ್ನೇ ಮರೆತಿದ್ದೆವು. ಏನು ಹೇಳುವುದು ಶ್ರಾವ್ಯ, ಗಂಟೆ ಒಂಬತ್ತು ಆಯಿತು, ಬ್ಯಾಚುಲರ್ ಪಾರ್ಟಿ ಇದೆ ಅಂತೆಲ್ಲ ರೆಡಿಯಾಗಬೇಕಂತೆ ಎಂದೇಳಿ ಎದ್ದು ನಿಂತರು ಮಿಥುನ್. ನಾನು ಎದ್ದು ಸರಿ ಮಿಥುನ್, ನಾಳೆ ಭಜನೆಯಲ್ಲಿ ಸಿಗೋಣ ಅಂತ ಹೇಳಿ ಅವನನ್ನು ದಾಟಿ ಮುಂದೋಗಲು ಅನುವಾದೆ. ಶ್ರಾವ್ಯ ಮತ್ತೆ ಕರೆದಿದ್ದನವ. ಹಿಂದೆ ತಿರುಗಿದೆ ಅಷ್ಟೇ. ನನ್ನ ಬಳಿ ಸಮೀಪಿಸಿದವ ನನ್ನನ್ನು ಅಪ್ಪಿ you look beautiful ಅಂತ ಹೇಳಿ ಮುಂದೆ ನಡೆದ. ಇದೇ ನಮ್ಮಿಬ್ಬರ ಮೊದಲ ಅಪ್ಪುಗೆಯಾಗಿತ್ತು. ನನ್ನಂಥ ಕಲ್ಲು ಹೃದಯಕ್ಕೂ ಪ್ರೀತಿ ಆಗುತ್ತದಾ ನಿಜವಾಗಿಯೂ ಗೊತ್ತಿಲ್ಲ. ಆದರೆ ಈ ಅಪ್ಪುಗೆಯಲ್ಲಿ ಅದೇನೋ ಹೇಳಲಿಕ್ಕಾಗದ ಸಿಹಿಯಾದ ಅನುಭೂತಿಯೊಂದು ಸಿಕ್ಕಿತ್ತು. ಬಹುಶಃ ವರ್ಣಿಸಲಾಗದು. ಸ್ವಿಚ್ ಆಫ್ ಮಾಡಿದ್ದ ನನ್ನ ಫೋನನ್ನು ಸ್ವಿಚ್ ಆನ್ ಮಾಡಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಐವತ್ತು ಮಿಸ್ಡ್ ಕಾಲ್. ಹತ್ತು ಅಮ್ಮಂದು, ಹತ್ತು ಅಕ್ಕಂದು, ಹತ್ತು ಅಪ್ಪಂದು, ಇನ್ನತ್ತು ನನ್ನ ಭಾವಂದು ಮತ್ತು ಮಿಕ್ಕಿದ್ದ ಹತ್ತು ಕಾಲ್ ಅನ್ನೋನ್ ನಂಬರ್ನಿಂದ ಬಂದಿತ್ತು. ಅವರಿಗೆ ಮರು ಕರೆಯನ್ನು ಮಾಡಲು ನನ್ನ ಮನಸ್ಸು ಒಪ್ಪಲಿಲ್ಲ. ಬಹುಶಃ ಆಕಾಶ್ ಇರಬಹುದಾ ಎಂಬ ಪ್ರಶ್ನೆ ನನ್ನ ಸ್ಮೃತಿಯಲ್ಲಿ ಹಾದು ಹೋಗಿದ್ದೇ ಸುಮ್ಮನಾದೆ.
ನನ್ನಮ್ಮ ಅವರು ನನ್ನನ್ನು ಹುಡುಕಿ ಕೊನೆಗೂ ನಾನಿದ್ದ ಜಾಗಕ್ಕೆ ನನ್ನ ಮುಂದೆ ಹಾಜರಾಗಿದ್ದರು. ಅವರದು ನನ್ನೆಡೆಗೆ ಕೋಪಯುಕ್ತ ಮುಖ. ಅಮ್ಮ, ಅದು ಮಿತು ಅವರನ್ನು ಕೂಲ್ ಮಾಡಬೇಕಾಗಿತ್ತಲ್ಲ, ಹೋಗಿ ರೆಡಿಯಾಗು ಶ್ರಾವ್ಯ, ಶೀಲಾ ಕರೆದುಕೊಂಡು ಹೋಗಮ್ಮ ಅಂತ ಹೇಳಿದವರು ಶ್ರಾವ್ಯ ನನ್ನ ಮತ್ತೊಮ್ಮೆ ಕರೆದರು. ಏನಮ್ಮ ಅವರ ಮುಂದೆ ನಿಂತು ಪ್ರಶ್ನಿಸಿದೆ. ನಿನಗೆ ಮದುವೆ ಇಷ್ಟವಿದೆ ತಾನೆ? ಇಷ್ಟವಿಲ್ಲವಿದ್ದರೆ ಈಗಲೇ ಹೇಳಿಬಿಡು. ಮದುವೆಯಾದ ಮೇಲೆ ನೀನು ಕೊರಗೋದು ನಮಗೆ ಬೇಕಾಗಿಲ್ಲ. ಹೆತ್ತವರ ಮರ್ಯಾದೆ ಹೆಣ್ಣು ಮಕ್ಕಳ ನಡೆಯಲ್ಲಿ ಇರುತ್ತೆ ಅಂತಾರೆ ಎಂದು ದೃಷ್ಟಿಯನ್ನು ಬೇರೆಡೆ ಇರಿಸಿದ್ದರು. ಇಷ್ಟವಿಲ್ಲದೆ ಒಪ್ಪಿಕೊಂಡೇನಾ? ನೀನು ಏನೇನೋ ಯೋಚಿಸುತ್ತಾ ಈ ರೀತಿ ಸಪ್ಪೆ ಮೋರೆ ಹಾಕಿ ಆರೋಗ್ಯವನ್ನು ಇನ್ನಷ್ಟು ಹಾಳು ಮಾಡಿಕೊಳ್ಳಬೇಡಮ್ಮ ಪ್ಲೀಸ್. ನನ್ನಿಂದ ನಿನ್ನ ಈ ರೀತಿ ನೋಡೋಕ್ಕಾಗುವುದಿಲ್ಲ ಎಂದು ಅವರನ್ನು ಸಮಾಧಾನಿಸಿ ರೂಮ್ ಕಡೆ ತೆರಳಿದೆ. ಶೀಲಾ ನನಗೋಸ್ಕರ ಆಯ್ಕೆ ಮಾಡಿದ್ದ ಮಾಡರ್ನ್ ಡ್ರೆಸ್ಗೆ ಒಪ್ಪುವ ಹಾಗೆ ಕೂದಲನ್ನು ಕರ್ಲ್ ಮಾಡಿ ಲೈಟ್ ಮೇಕಪ್ ಜೊತೆಗೆ ಹೈ ಹೀಲ್ಸ್ನ ಮೆಟ್ಟು ನಮಗಂತಲೇ ತಯಾರಿ ಮಾಡಿದ್ದರು. ರೂಮ್ನ ತಲುಪಿದ್ದೆವು. ನನ್ನ ಕಸಿನ್ ಎಲ್ಲರೂ ಶ್ರಾವ್ಯ ಎಂಜಾಯ್ the party ಎಂದು ಕಿರುಚಿದರು. ಈ ಸೆಲೆಬ್ರೇಷನ್ನಲ್ಲಿ ಏನಿದೆ ಮಜಾ? ಕುರಿ ಹಳ್ಳಕ್ಕೆ ಬಿತ್ತು ಎಂಬಂತಿತ್ತು. ಆದರೆ ನಾನು ಕಂಪನಿ ಸೇರಿದಾಗ ಯಾರಿಂದಲೂ ಆಗದ ಕ್ಲಿಷ್ಟಕರವಾದ ಟಾಸ್ಕ್ನ ಹೆಚ್ಚು ಕಡಿಮೆ ಒಂದೆರಡು ಗಂಟೆಯಲ್ಲಿ ಮುಗಿಸಿದ್ದೇನೆಂದು ನನ್ನ ಮ್ಯಾನೇಜರ್ ನನಗೆ ಹ್ಯಾಟ್ಸಪ್ ಜೊತೆಗೆ ಪಾರ್ಟಿ ಏರ್ಪಡಿಸಿದ್ದಾರಲ್ಲ, ನಾನು ಆ ಪಾರ್ಟಿಯನ್ನು ತುಂಬ ಎಂಜಾಯ್ ಮಾಡಿದ್ದೆ. ನನ್ನ ಮನಸ್ಸು ಕೂಡ ತುಂಬಿ ಬಂದಿತ್ತು. ಏನಾದರೂ ಸಾಧನೆ ಮಾಡಿದಾಗ ಸಿಗುತ್ತಲ್ಲ ಖುಷಿ, ಬಹುಶಃ ಆ ಖುಷಿಯನ್ನು ಪದಗಳಲ್ಲಿ ವ್ಯಕ್ತಪಡಿಸಲು ಅಸಾಧ್ಯ. ಶ್ರಾವ್ಯ ಎಂಜಾಯ್ the party ಕಣೆ ಎಂದಳು ನನ್ನಕ್ಕ ಶೀಲಾ. ಒಂದರ ಮೇಲಂತೆ ಒಂದಂತೆ ಬರೋಬ್ಬರಿ ಹತ್ತು ಗ್ಲಾಸ್ನ ಕುಡಿದು ಮುಗಿಸಿದೆ. ಏನೋ ಹೇಳ್ತಾರಲ್ಲ, ಕಿಕ್ ನಶೆ ಎಲ್ಲವೂ ನನ್ನಲ್ಲಿ ಬೆರೆತು ಹೋಗಿತ್ತು. ಡಿ ಜೆ ಸಾಂಗ್ ಪ್ಲೀಸ್ ಎಂದು ಜೋರಾಗಿ ಕಿರುಚಿದ್ದೆ. ನಮ್ಮ ಅಕ್ಕ ತುಂಬಾ ಮೂಡ್ನಲ್ಲಿದ್ದಾರೆ, ಹಾಕ್ರೋ ಸಾಂಗು ಮತ್ತು ಸ್ಟೆಪ್ ಎಂದಿದ್ದಳು ನನ್ನ ಫ್ರೆಂಡ್ ತೂರಾಡುತ್ತಾ ನನ್ನ ಕಡೆ ಬರುತ್ತಾ. ಸಾಂಗ್ ಕೇಳುತ್ತಾ ಕುಣಿದು ಕುಪ್ಪಳಿಸಿದೆ. ಅಜ್ಜಿ, ನಾನು ಮದುವೆ ಆಗ್ತಾ ಇದ್ದೀನಿ. ನಿನ್ನ ಪ್ರಾಮಿಸ್ ನನ್ನಿಂದ ನೆರವೇರಿಸಲಾಗಲಿಲ್ಲ. I am sorry. ಇನ್ನು ಗಂಡ ಮಕ್ಕಳು ಅಷ್ಟೇ ನನ್ನ ಪ್ರಪಂಚ ಕೂಗಿ ಹೇಳಿದೆ. ನನ್ನಲ್ಲಿ ಖುಷಿ ಇತ್ತ ಅಥವಾ ದುಃಖವಿತ್ತ ಭವಿಷ್ಯ ಗೊತ್ತಾಗಲಿಲ್ಲ ನನಗೆ. ಎಲ್ಲವುದನ್ನು ಪಕ್ಕ ಪ್ಲ್ಯಾನ್ ಮಾಡುತ್ತಾ ಇದ್ದವಳಿಗೆ ಈ ಮೂರು ಗಂಟಿನ ಬಂಧನ ತುಂಬಾ ಸಂದಿಗ್ಧ ಪರಿಸ್ಥಿತಿಗೆ ನನ್ನನ್ನು ನೂಕುತ್ತಿದೆಯಲ್ಲ, ಯಾರಿಗೆ ಹೇಳೋಣ ಈ ಪ್ರಾಬ್ಲಮ್? ಕುಡಿದು ಕುಡಿದು ಕೊನೆಗೆ ಬಿದ್ದಿದ್ದೆ ಅದೇ ಕತ್ತಲ ಕೋಣೆಯಲ್ಲಿ. ಶ್ರಾವ್ಯ ನನ್ನಮ್ಮನ ಕೂಗು. ಇದೇನು the great ಸಂಸ್ಕಾರ ಹೊಂದಿರುವ ನನ್ನಮ್ಮ ವಿದ್ಯಾ ಅವರು ನನ್ನ ಜೊತೆ ಕುಡಿಯಲು ಬಂದಿದ್ದಾರೆಯೇ? ಕಣ್ಣು ಮುಚ್ಚಿಯೇ ಯೋಚನೆ ಸಾಗರದಲ್ಲಿ ಮುಳುಗಿದ್ದೆ. ಶ್ರಾವ್ಯ ಎದ್ದೇಳಮ್ಮ, ನಮ್ಮಪ್ಪನ ಧ್ವನಿ. ಕುಡಿಯೋರೆಂದರೆ ಇಷ್ಟವಾಗದ ನನ್ನಪ್ಪ ಮತ್ತು ಅಮ್ಮ ನಮ್ಮ ಖುಷಿಗೋಸ್ಕರ ಬ್ಯಾಚುಲರ್ ಪಾರ್ಟಿ ಮಾಡಲು ಗ್ರೀನ್ ಸಿಗ್ನಲ್ ಕೊಟ್ಟರು. ಆದರೆ ಈಗ ಅವರೇ ಬಂದು ಬಿಟ್ಟಿದ್ದಾರೆ.
ಕಣ್ಣು ತೆಗೆದೆಯಷ್ಟೆ, ಅದಾಗಲೇ ರಾತ್ರಿ ಹೋಗಿ ಮಧ್ಯಾಹ್ನವಾಗಿತ್ತು. ಎಣ್ಣೆ ಪಾರ್ಟಿಯ ಕಿಕ್ನಲ್ಲಿ ನನ್ನಿಂದ ಎದ್ದೇಳಲಾಗುತ್ತಿರಲಿಲ್ಲ. ಆದರೂ ಕಷ್ಟಪಟ್ಟು ಎದ್ದು ಕುಳಿತೆ. ಹೋಗಿ ಸ್ನಾನ ಮಾಡಿ ರೆಡಿಯಾಗಿ ಬಾ, ಪೂಜೆ ಇದೆ. ನೀನು ನಡೆದುಕೊಳ್ಳುತ್ತಿರುವ ರೀತಿ ನೋಡಿದರೆ ಹುಡುಗನ ಕಡೆಯವರು ಏನಂತ ತಿಳಿದುಕೊಳ್ಳಲ್ಲ. ನನ್ನಮ್ಮನ ಡೈಲಾಗ್ ಬದಲಾಗದು. ನನ್ನಪ್ಪ ನನ್ನಮ್ಮನ ತಾಳಕ್ಕೆ ಕುಣಿಯುವ ಇನ್ನೊಂದು ಪ್ರಾಣಿ ಸರಿ. ಹೋಯಿತು ನನ್ನ ಕತೆ. ತಡ ಮಾಡದೆ ಬಾತ್ರೂಮ್ ಹೊಕ್ಕವಳು ಶವರ್ ಆನ್ ಮಾಡಿ ಬಿಸಿ ನೀರಿಗೆ ಮೈ ಒಡ್ಡಿದೆ. ಹಿತವೆನಿಸಿತು. ಆದರೂ ಒಂದು ಕಡೆ ವಿಪರೀತ ತಲೆನೋವು ಶುರುವಾಗಿತ್ತು. ಬಹುಶಃ ಮೈಗ್ರೇನ್ ಇರಬಹುದು. ಮೈಗ್ರೇನ್ ನನ್ನ ಕ್ಲೋಸ್ ಫ್ರೆಂಡ್ ಇರಬೇಕು. ಕಂಪನಿಲಿ ಒಂದೇ ಸಮನೆ ಸಿಸ್ಟಮ್ ಎದುರಿಗೆ ಕುಳಿತುಕೊಳ್ಳುತ್ತಿದ್ದ ಸಮಯದಲ್ಲಿ ಆವರಿಸುತ್ತಿದ್ದ ಕಣ್ಣು ನೋವು, ಅದರ ಜೊತೆಗೆ ಬೈ ಒನ್ ಗೆಟ್ ಒನ್ ಫ್ರೀಯಂತೆ ಈ ಒಂದೇ ಕಡೆಯ ತಲೆನೋವು. ಯಪ್ಪ, ಕೆಲವು ಬಾರಿ ಅನಿಸಿಬಿಡುತ್ತಿತ್ತು, ಶ್ರಾವ್ಯ, ಈ ಉದ್ಯೋಗದಿಂದ ನಿನಗೆ ವಿಪರೀತ ಕಣ್ಣು ನೋವು ಜೊತೆಗೆ ತಲೆನೋವು ಕಣೆ. ದೇವರು ಕೊಟ್ಟಂತಹ ಬ್ಯೂಟಿನ ಯಾಕೆ ಸಿಸ್ಟಮ್ ಮುಂದೆ ಕೂತು ಹಾಳು ಮಾಡಿಕೊಳ್ಳುತ್ತಿದ್ದೀಯಾ? ಸುಮ್ಮನೆ ನೀನು ಯಾಕೆ ಚಹಾ ಅಂಗಡಿನ ಇಟ್ಟುಕೊಳ್ಳಬಾರದು? ನಿನ್ನ ಅಜ್ಜಿ ಆಸೆಯನ್ನು ನೆರವೇರಿಸಿದಂತಾಗುತ್ತದೆಯಲ್ಲ. ಎಲ್ಲವೂ ನನ್ನ ವಿಭಿನ್ನ ಯೋಚನೆಗಳ ಇರಬಹುದು. ಆದರೆ ಅಜ್ಜಿ ಮಾಡಿಕೊಂಡಿದ್ದ ಆಯುರ್ವೇದ ಗಿಡಮೂಲಿಕೆಯ ಚಹಾ ಅದೆಷ್ಟು ಚೆನ್ನಾಗಿರುತ್ತೆ, ಕುಡಿಯುತ್ತಿದ್ದರೆ ಸ್ವರ್ಗವೇ ಕಣ್ಣ ಮುಂದೆ ಭಾಸವಾದಂತೆ. ಆ ಚಹಾದ ಘಮ ಸ್ವರ್ಗವೇ ಸರಿ. ಶ್ರಾವ್ಯ ನನ್ನ ಅಕ್ಕ ಕರೆದೊಡನೆ ಸ್ನಾನ ಮನೆಯಿಂದ ಹೊರಬಂದು ಸೀರೆ ಉಟ್ಟು ನನ್ನ ಕೂದಲನ್ನು ಚಿಕ್ಕ ಕ್ಲಿಪ್ನಿಂದ ಬಂಧಿಸಿ ಭಜನೆ ನಡೆಯುತ್ತಿದ್ದ ಜಾಗಕ್ಕೆ ಹೋಗಿದ್ದೆ. ಅದಾಗಲೇ ಎಲ್ಲ ಕುಳಿತಿದ್ದರು. ಮಿತು ಹೆಸರಿಗೆ ಮಾತ್ರ ಡಾಕ್ಟರ್, ಆದರೆ ಗಂಟಲು ಪೂರ್ತಿ ಕುಡಿದಂತಿದ್ದ ನಿದ್ದೆ ಇಲ್ಲದ ಅವನ ಕಣ್ಣುಗಳನ್ನೇ ನೋಡಿದರೆ ತಿಳಿಯುವಂತಿತ್ತು. ನನ್ನನ್ನು ನೋಡಿದೊಡನೆ ಕಣ್ಮಿಟುಕಿಸಿ ಮುಗುಳ್ನಕ್ಕ. ನಾನು ಪ್ರತಿಯಾಗಿ ಮುಗುಳ್ನಕ್ಕಿದೆ. ವಿಘ್ನ ವಿನಾಶಕನಾದ ಗಣಪತಿ ಹೋಮ ನಡೆಸಿ ಕೊನೆಗೆ ಪೂಜೆಯನ್ನು ನಿರ್ವಿಘ್ನವಾಗಿ ಮುಗಿಸಿದಂತಾಗಿತ್ತು. ಒಬ್ಬಟ್ಟು ಊಟವನ್ನು ಸವಿಯುವ ಸಮಯವನ್ನು ಚಿನ್ನು ಯಾರೋ ಕರೆದಂತಾಗಿತ್ತು. ಚಿನ್ನು ಆಕಾಶ್ ಕರೆದಂತಾಗಿತ್ತೆಂದು ಹಿಂದೆ ತಿರುಗಿದ್ದೆ. ನನ್ನ ಊಹೆ ಸರಿಯಾಗಿತ್ತು. ಅವನೇ ನನ್ನ ಕಣ್ಣೆದುರು ನನ್ನ ನೆಮ್ಮದಿಯನ್ನು ಹಾಳು ಮಾಡೋಕೆ ಅಂತಲೇ ನನಗೆ ಗಂಟು ಬಿದ್ದಿದ್ದಾನಲ್ಲ. ನೀನಿಷ್ಟದ ಒಬ್ಬಟ್ಟು ಊಟ ತಿನ್ನುವ ಆಸೆಯೇ ನೀರಿಗೆ ಚೆಲ್ಲಿದಂತಾಗಿತ್ತು. ಏನೋ ನಿಂದು ಚಿನ್ನು ಗಿನ್ನು, ಇನ್ನೊಂದು ಸಲ ಚಿನ್ನು ಅಂದೋ ಪೊಲೀಸ್ಗೆ ಫೋನ್ ಮಾಡ್ತೀನಿ ಅಷ್ಟೆ, ಅವನಿಗೆ ಕೇಳು ಅಂತ ಹೇಳಿದೆ. ಕೂಲ್ ಡೌನ್ ಚಿನ್ನು, ಎಲ್ಲ ನಮ್ಮನ್ನೇ ನೋಡ್ತಾ ಇದ್ದಾರೆ, ಪೊಲೀಸ್ಗೆ ಯಾಕೆ, ಸಿ ಬಿ ಐಗೆ ಹೇಳಿಬಿಡು, ಭಯ ಅನ್ನೋದೇ ಇಲ್ಲ ಈ ಆಕಾಶ್ ಬಳಿ. ಆದರೆ ನನ್ನ ಮಾತನ್ನು ಕೂಲಾಗಿ ಕೇಳು ಚಿನ್ನು ಎಂದಿದ್ದ ನನಗೆ ಕೇಳುವಂತೆ. ನಾನು ಯಾರಿಗೂ ಕಾಣದಂತೆ ಅವನನ್ನು ಹೊರಗಡೆ ಕರೆಸಿಕೊಂಡಿದ್ದೆ. ನನ್ನ ಅವನನ್ನು ಅಲ್ಲಿದ್ದವರೆಲ್ಲ ವಿಚಿತ್ರವಾಗಿ ನೋಡುತ್ತಿದ್ದಾರಲ್ಲ, ಅದಕ್ಕಾಗಿ. ಏನು ಅಂತ ಹೇಳಿ ಹೋಗ್ತಾ ಇರು ಎಂದಿದ್ದೆ. ಅವನ ಟಾರ್ಚರ್ನಿಂದ ನನಗೂ ಸಾಕಾಗಿತ್ತಲ್ಲ. ನೋಡು ಚಿನ್ನು, ಮ್ಯಾಟರ್ ಸಿಂಪಲ್. ಈಗ ನೀನೇನಾದರೂ ಆ ಬಿಳಿ ಜಿರಳೆ ರಿಸೆಪ್ಷನ್ ಮದುವೆ ಅಂತ ಮುಂದುವರೆದರೆ ನಿನ್ನ ಮಗ ಉಲ್ಲಾಸ್ ಬಗ್ಗೆ ನಿನ್ನ ಅಪ್ಪ ಅಮ್ಮ ಮತ್ತು ಇಲ್ಲಿರುವ ಎಲ್ಲರಿಗೂ ಪರಿಚಯ ಮಾಡಿಕೊಡಬೇಕಾಗುತ್ತದೆ. ಹುಷಾರು, ನೀನು ತುಂಬಾ ಒಳ್ಳೆ ಹುಡುಗಿ ಅಲ್ಲವೇನು?
ಈ ರೀತಿಯ ಮಾನ ಭಂಗವನ್ನೆಲ್ಲ ಎದುರಿಸಲು ಸಾಧ್ಯವಾಗದು ನಿನ್ನಿಂದ. ಸೊ ನಿನ್ನ ಮನೆಯವರನ್ನೆಲ್ಲ ಒಪ್ಪಿಸಿ ಮಿಥುನ್ ಬದಲು ನನ್ನೇ ಕಟ್ಕೋ. ಏನಿಲ್ಲ ನನ್ನಲ್ಲಿ, ಅಂದವಿಲ್ಲವ ಚಂದವಿಲ್ಲವ ಎಂದಿದ್ದ. ನನಗೆ ಹುರಿದು ಹೋಗಿತ್ತು. ಬೇಕಾಗಿರೋದೇ ಇಲ್ಲ ಎಂದಿದ್ದೆ. ಏನು ಹೇಳ್ತಾ ಇದ್ದೀಯಾ Chinu? You want to taste my ಗಂಡಸ್ತನ, ಕಮಾನ್ ಎಂದು ಕೈ ಹಿಡಿದಿದ್ದ. ಮಾನ ಮರ್ಯಾದೆಯ ಬೆಲೆ ಗೊತ್ತಿಲ್ಲದವನು ಇನ್ನ ನನ್ನಿಂದಾಗದು ಒಳ್ಳೆಯವರಂತೆ ನಟಿಸಲು. ಅವನ ಕೆನ್ನೆಗೆ ಚಟೀರನೆ ಬಾರಿಸಿದೆ. ಲೋಫರ್ ಅನ್ನೋದೇ ಇಲ್ಲ, ಇದ್ದಿದ್ದರೆ ಇಲ್ಲಿಗೇಕೆ ಬರುತ್ತಿದ್ದೆ? ನಾಚಿಕೆ ಇಲ್ಲದ ನಾಯಿ ನೀನು. ಬ್ಲ್ಯಾಕ್ ಮೇಲ್ ಮಾಡಿದ ತಕ್ಷಣ ಬೆಚ್ಚಿ ಬೀಳೋಕೆ ನಾನೇನು ಪಲ್ಲವಿ ಎಂದು ಅಂದುಕೊಂಡಿದ್ದೀಯಾ? ಹೆಚ್ಚಾಗಿ ಹೇಳಬೇಕೆಂದರೆ ನಿನ್ನ ಪ್ರೀತಿಸ್ತಾ ಇದ್ದೀನಿ ಎಂದು ನಾನು ಯಾವಾಗ ಹೇಳಿದೆ ನಿನಗೆ ಎಂದಿದ್ದೆ. ಏನೇ ನನ್ನ ಮೇಲೇನೆ ಕೈ ಮಾಡುವಷ್ಟು ಸೊಕ್ಕ ನಿನಗೆ? ಅದೇಗೆ ಮದುವೆಯಾಗ್ತೀಯಾ ನಾನು ನೋಡ್ತೀನಿ ಅಂತೇಳಿ ನನ್ನನ್ನು ದಾಟಿ ಮುಂದೆ ನಡೆದೇ ಬಿಟ್ಟ ಆಕಾಶ್. ಇದೆಂಥ ಪರಿಸ್ಥಿತಿ ನನ್ನದಾಗಿದೆ? ನನ್ನದಲ್ಲದ ಮಗುಗೆ ನಾನೇ ತಾಯಿ ಆಗಿರುವೆನಲ್ಲ. ಇದೆಲ್ಲ ಶುರುವಾಗಿದ್ದು ಎಲ್ಲಿ? ಬಹುಶಃ ಕಂಪನಿಯಲ್ಲಿರಬಹುದೇ? ಆ ಇರಬಹುದು. ಪಲ್ಲವಿ ಸಿಕ್ಕಿದ್ದು ಅಲ್ಲಿ ಅಲ್ಲವೇ? ಮತ್ತು ಈ ದುಷ್ಟ ಆಕಾಶ್ ಸಹಿತ. ಮಾಸ್ಟರ್ ಮುಗಿಸಿ ಕಂಪನಿಗೆ ಸೇರಿಕೊಂಡಾಗ ಟ್ರೈನಿಂಗ್ ಅಂತ ಒಂದೆರಡು ತಿಂಗಳು ನನ್ನ ಬ್ಯಾಚ್ನಲ್ಲಿ ಇದ್ದವರೆಲ್ಲ ಹೆಚ್ಚು ಕಡಿಮೆ ಬೇರೆ ರಾಜ್ಯದವರು. ಕನ್ನಡ ಗೊತ್ತಿದ್ದಿದ್ದು ಈ ಪಲ್ಲವಿ ಮತ್ತು ಆಕಾಶ್ ಮಾತ್ರ. ಬಹುಶಃ ಭಾಷೆಯಿಂದಲೇ ಇವರಿಬ್ಬರು ನನಗೆ ತುಂಬ ಕ್ಲೋಸ್ ಆಗಿಬಿಟ್ ಆಗಿರಬಹುದು ಇರಬಹುದು. ಆ ಒಂದೆರಡು ತಿಂಗಳು ನನ್ನನ್ನು ಅವರ ಜೊತೆ ಇನ್ನಷ್ಟು ಆತ್ಮೀಯವಾಗಿ ಇರುವಂತೆ ಮಾಡಿತ್ತು. ತಿಂಡಿಗೂ ಊಟಕ್ಕೂ ಸಾಯಂಕಾಲ ಸ್ನ್ಯಾಕ್ಸ್ಗೂ ಅವರೇ ಬೇಕಾಗಿತ್ತು ನನಗೆ. ಅಷ್ಟು ದೊಡ್ಡ ಬಾಂಡಿಂಗ್ ನಮ್ಮದು. ಪಲ್ಲು, ನನ್ನ ಅಜ್ಜಿ ಹೇಳ್ತಾ ಇದ್ರು ಕಣೆ, ಎಲ್ಲದಕ್ಕೂ ಸ್ವಂತ ಬ್ರ್ಯಾಂಡ್ ಅಂತ ಇರಬೇಕಂತೆ, ಆಗಲೇ ಖ್ಯಾತಿ ಪಡೆಯುತ್ತಂತೆ. ನನ್ನ ಅಜ್ಜಿಯ ಆಯುರ್ವೇದ ಚಹಾ ನಮ್ಮೂರಲ್ಲಿ ಅಲ್ಲದೆ ಪಕ್ಕದ ಊರಲ್ಲೆಲ್ಲ ಅದೆಷ್ಟು ಖ್ಯಾತಿ ಪಡೆದಿತ್ತು ಗೊತ್ತಾ? ನನ್ನ ಅಜ್ಜಿ ನನ್ನ ಹೆಸರನ್ನೇ ಆ ಚಹಾಕ್ಕೂ ಇಟ್ಟಿದ್ದರು, ಶ್ರಾವ್ಯ ಚಹಾ ಎಂದು ಊರುಗಳಲ್ಲಿ ಪ್ರಖ್ಯಾತಿ ಪಡೆದ ಚಹಾನ ನನ್ನ ಅಜ್ಜಿಯ ಆಸೆಯಂತೆ ಪ್ರಪಂಚಕ್ಕೆ ಅದರ ಗಂಧ ಗಾಳಿಯ ಅರಿವನ್ನು ಮೂಡಿಸುವುದು ಹೇಗೆ ಕಣೆ ಎಂದು ನನ್ನ ಮನದ ಅಷ್ಟು ಗೊಂದಲಗಳನ್ನು ಹೇಳಿಕೊಂಡಾಗ, ಎಲ್ಲದಕ್ಕೂ ದುಡ್ಡು ಮುಖ್ಯ ಕಣೆ, ದುಡ್ಡನ್ನು ಈಗಲಿಂದಲೇ ಕೂಡಿಡು, ನಿನ್ನ ಚಹಾ ಅಂಗಡಿ ಹೇಗೆ ಇರಬೇಕು, ಯಾವ ರೀತಿ ಅದನ್ನು ಪಬ್ಲಿಸಿಟಿ ಮಾಡಬೇಕು ಕೊಂಡಿರುವೆ, ಎಲ್ಲವನ್ನು ಈಗಲೇ ಪ್ಲ್ಯಾನ್ ಮಾಡಿ ಇಡು. ಅಂದುಕೊಂಡಷ್ಟು ದುಡ್ಡನ್ನು ಸಂಗ್ರಹಿಸಿದ ಮೇಲೆ ನಿನ್ನದೇ ಬ್ರ್ಯಾಂಡ್ನ ಶ್ರಾವ್ಯ ಚಹಾನ ಶುರು ಮಾಡಿಬಿಡು. ನನ್ನಿಂದ ಆಗುವ ಸಪೋರ್ಟ್ ನಿನಗೆ ಇದ್ದೇ ಇರುತ್ತೆ ಕಣೆ ಎಂದಿದ್ದಳು ಪಲ್ಲವಿ. ನನ್ನಿಂದಲೂ ಶ್ರಾವ್ಯ ಎಂದಿದ್ದ ಆಕಾಶ್. ನನ್ನ ಅಜ್ಜಿಯ ಆಸೆನ ಇವರಿಬ್ಬರಿಗೆ ಹೇಳಿದಾಗ ಅದೆಷ್ಟು ಪ್ರೋತ್ಸಾಹಿಸಿದರು. ಅಬ್ಬ, ಫ್ರೆಂಡ್ ಎಂದರೆ ಈ ರೀತಿ ಇರಬೇಕು ಅಂತ ಅನಿಸೋದು. ಅಜ್ಜಿ ಹೇಳುತ್ತಾ ಇರೋರು, ಉನ್ನತ ಹುದ್ದೆಯಲ್ಲಿ ಇರೋರು ಚಿಕ್ಕ ಕೆಲಸ ಮಾಡಿದರೆ ತಪ್ಪೇನಿಲ್ಲ ಬಂಗಾರಿ ಎಂದು. ಹೌದಲ್ಲವೇ? ನಾನು ಮ್ಯಾನೇಜರ್ ಆದ ಮಾತ್ರಕ್ಕೆ ಚಹಾ ಅಂಗಡಿಯನ್ನು ತೆರೆಯಬಾರದೆ? ಸ್ವಂತ ಬಿಸಿನೆಸ್ ಶುರು ಮಾಡೋಕೆ ಚಹಾವಾದರೆ ಏನು, ಪರ್ಫ್ಯೂಮ್ ಆದರೆ ಏನು, ಸ್ವಂತಿಕೆ ಅನ್ನೋದು ಅದೆಷ್ಟು ತೃಪ್ತಿಯನ್ನು ಕೊಡುತ್ತೆ. ಅದಕ್ಕೆ ತಡಮಾಡದೆ ಕೊಂಚ ಕೊಂಚ ಹಣವನ್ನೇ ಕೂಡಿಟ್ಟ ನನ್ನ ಶ್ರಾವ್ಯ ಚಹಾ ಸ್ಟಾಲ್ಗೆ. ಚಹಾದ ಅಂಗಡಿ ಹೇಗೆ ಇರಬೇಕೆಂದು ಕೆಲವು ಪ್ಲ್ಯಾನ್ಗಳನ್ನು ಬಿಳಿ ಹಾಳೆಗಳಲ್ಲಿ ಸ್ಕೆಚ್ ಕೂಡ ಮಾಡಿದ್ದೆ. ಶ್ರಾವ್ಯ ಚಹಾ ಎಂದಾಗಲೆಲ್ಲ ಅದೇನೋ ಖುಷಿ, ಜೊತೆಗೆ ಸ್ವಂತಿಕೆ ಎನ್ನುವ ಭಾವ, ಅದನ್ನು ವರ್ಣಿಸಲು ಸಾಧ್ಯವಾಗದು. ಆದರೆ ಪಲ್ಲವಿ ಪ್ರೀತಿಯಂತೆಲ್ಲ ಒಬ್ಬರಿಂದ ಮೋಸ ಹೋಗಿ ಮದುವೆಗೆ ಮುಂಚೆ ಗರ್ಭ ಧರಿಸಿಬಿಟ್ಟಿದ್ದಳು. ಎಷ್ಟೇ ಸಾರಿ ಕೇಳಿದರೂ ಅವಳ ಮಗುವಿಗೆ ಕಾರಣರಾದವರು ಯಾರೆಂದು ಕೊನೆಗೂ ಅವಳು ಹೇಳೇ ಇಲ್ಲ. ಅವಳಿಗೆ ಅಬಾರ್ಷನ್ ಮಾಡಿಸಲು ನಾನೇನೆಲ್ಲ ಕಸರತ್ತು ಮಾಡಿದೆ. ಆದರೆ ಈ ಆಕಾಶ್ ಇನ್ನು ಭೂಮಿಯನ್ನು ನೋಡದ ಮಗುವನ್ನು ಕೊಲ್ಲೋದು ಮಹಾಪಾಪ ಕಣೆ ಪಲ್ಲವಿ. ನಿನಗೆ ಈ ಮಗು ಬೇಕಾಗಿಲ್ಲ ಎಂದರೆ ನನಗೆ ಕೊಟ್ಟು ಬಿಡು. ನಾನು ಒಬ್ಬ ಅನಾಥ, ನನಗೆ ಮದುವೆಯಂತೆಲ್ಲ ಆಗೋದು ಡೌಟೆ. ನಿನ್ನ ಮಗುವನ್ನೇ ನನ್ನ ಮಗುವಂತೆ ಭಾವಿಸಿ ನೋಡಿಕೊಳ್ಳುತ್ತೇನೆ ಎಂದು ಒಳ್ಳೆಯವನ ಥರ ನಟಿಸಿದ್ದ. ನಾವು ಹೌದೇನೋ ಅಂತ ಸುಮ್ಮನಾದ್ವಿ. ಆದರೆ ದುರ್ವಿಧಿಯಿಂದ ಅವಳಿಗೆ ಲೋ ಬಿ ಪಿಯಾಗಿ ಮಗುವನ್ನು ಸಿಜರಿಯನ್ ಮಾಡಿ ಹೊರತೆಗೆದ ತಕ್ಷಣ ಅವಳು ಸತ್ತು ಹೋದಳು. ಅವಳನ್ನು ಕಳೆದುಕೊಂಡಾಗ ನನಗೆ ಅದೆಷ್ಟು ನೋವಾಗಿತ್ತು. ಆ ಮಗು ಅಳುವನ್ನು ನೋಡಿದಾಗಲೆಲ್ಲ ನನ್ನೊಳಗಿನ ಹೆಣ್ಣುತನ ಜಾಗೃತವಾಗುತ್ತಿತ್ತೆ ಬಹುಶಃ ತಿಳಿಯದು. ಆದರೆ ಆ ಮಗುವನ್ನು ಅದೆಷ್ಟರ ಮಟ್ಟಿಗೆ ಜಾಗೃತ ಮಾಡಿದ್ದೆ ಎಂದರೆ, ಆ ಮಗುವಿಗೆ ಯಾರಾದರೂ ತಾಯಿ ಇಲ್ಲದ ಮಗು ಎಂದಾಗ ನಾನೇ ಅವನ ತಾಯಿ ಅಂತ ಹೇಳುತ್ತಾ ಇದ್ದೆ. ನನ್ನ ಬೆಸ್ಟ್ ಫ್ರೆಂಡ್ ಪಲ್ಲವಿ ಮಗನೇ ಈ ಅದ್ವಿತ್. ಅವನು ಐದು ವರ್ಷದ ಮಗುವಾಗೋ ತನಕ ನಾನು ಮದುವೆಯಾಗೋ ಒಪ್ಪಲಿಲ್ಲ. ಅವನು ಶಾಲೆಗೆ ಹೋಗುವ ಸಮಯಕ್ಕೆ ನಾನು ಮದುವೆಗೆ ಗ್ರೀನ್ ಸಿಗ್ನಲ್ ನೀಡಿದ್ದು. ಅದ್ವಿತ್ನ ತನ್ನ ಮಗುವಂತೆ ನೋಡಿಕೊಳ್ತಾ ಇದ್ದಾನೆ ಆಕಾಶ್. ಆದರೆ ನನ್ನನ್ನು ಪಡೆಯುವ ಮೋಹವೇಕೆ ಈಗ? ನನ್ನಮ್ಮ ಅಪ್ಪ ಮತ್ತು ಎಲ್ಲರ ಬಳಿ ಮುಚ್ಚಿಟ್ಟ ಈ ಸತ್ಯವನ್ನು ಹೇಳಿ ನನ್ನ ಅವನ ಮಧ್ಯೆ ಇನ್ನಿಲ್ಲದ ಸಂಬಂಧಗಳನ್ನು ಸೃಷ್ಟಿಸಿ ಬಿಡುವನೆ. ಶ್ರಾವ್ಯ ನನ್ನಮ್ಮನ ಕೂಗೆ, ಅವರ ಕಣ್ಣುಗಳು ಕೆಂಪಾಗಿವೆ. ನನ್ನ ಮುಂದೆ ಹಾಜರಿದ್ದರು. ಎಲ್ಲರಿಗೂ ನನ್ನೆಡೆಗೆ ತಿರಸ್ಕಾರದ ನೋಟ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.